A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಕಸ್ತೂರಿ ಸಿರಿಗನ್ನಡ ವೇದಿಕೆ ಮತ್ತು ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ವತಿಯಿಂದ ಮಧುಮೇಹ ಮತ್ತು ಆ, ಹೃದಯ ತಜ್ಞ ಡಾಕ್ಟರ್ ಉತ್ತಮ್ ಚಂದ್ ಅವರು ಮಂಡ್ಯ ನಗರದಿಂದ ಅಮೆರಿಕದಲ್ಲಿ ನಡೆಯುವ ಮಧುಮೇಹ ವಿಶ್ವಮಟ್ಟದ ಸಮ್ಮೇಳನಕ್ಕೆ ಪ್ರಯಾಣ ಬೆಳೆಸಿದ್ದು ಈ ಸಂಬಂಧ ಅವರ ಪ್ರಯಾಣ ಸುಖಕರವಾಗಿರಲಿ ಹಾಗೂ ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಮ್ಮ ಸ್ಥಳೀಯ ನಾಡಿನ ಸಂಬಂಧಿಸಿದ ರೋಗಿಗಳಿಗೆ ಅರಿವು ಮೂಡಿಸುವಂತಹ ಕಾರ್ಯ ಯಶಸ್ವಿಯಾಗಲಿ ಅಂತ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಅವರು ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೆರೆ ಮಹಾದೇವು ಒಳಗೊಂಡಂತೆ ಅನೇಕ ಗಣ್ಯರು ವೈದ್ಯರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಅವರು ಮಾತನಾಡಿದರು ಹಾಗೂ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹಾದೇವ್ ಅವರು ಕೂಡ ಮಾತನಾಡಿದರು. ಇನ್ಮೇಲೆ ಇನ್ನು ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಮಂಡ್ಯ ನಗರ ನಂದಿನಿ ನರ್ಸಿಂಗ್ ಹೋಮ್ ಹಿರಿಯ ಮಾಲೀಕರು ಹಾಗೂ ಹಿರಿಯ ವೈದ್ಯರಾದ ಡಾಕ್ಟರ್ ಉತ್ತಮ್ ಚಂದ್ ಅವರು, ನನ್ನ ಸೇವಾ ಅವಧಿಯಲ್ಲಿ ಹಲವಾರು ವರ್ಷಗಳಿಂದ ವಿವಿಧ ದೇಶಗಳಲ್ಲಿ ಜರುಗುವ ಕಾನ್ಫರೆನ್ಸ್ನಲ್ಲಿ ಭಾಗವಹಿಸಿದ್ದು ಮನುಷ್ಯನ ಆರೋಗ್ಯ ಸ್ಥಿತಿ ಸಂಬಂಧಪಟ್ಟಂತೆ ಮಧುಮೇಹ, ಹೃದಯ ಸಂಬಂಧ ವಿವಿಧ ಕಾಯಿಲೆಗಳ ಚಿಕಿತ್ಸೆ ಜೊತೆಗೆ ಉತ್ತಮ ಆರೋಗ್ಯ ವ್ಯಾಯಾಮದ ಅಡಿಯಲ್ಲಿ ಗುಣಮುಖರಾಗುವ ರೀತಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದು ಈ ಬಗ್ಗೆ ಆಲಿಸಲು ನಾನು ವಿದೇಶಕ್ಕೆ ಹೋಗ್ತಾ ಇದ್ದೇನೆ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಹಕಾರ ಹೀಗೆ ಇರಲಿ ಅಂತ ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆ ವ್ಯವಸ್ಥಾಪಕ ಗೋಪಿನಾಥ್, ಬೇಬಿ ಸಂಪತ್, ದಡದಪುರ ಶಿವಣ್ಣ ಸೇರಿದಂತೆ ಹಲವಾರು ವೈದ್ಯರು, ಸಿಬ್ಬಂದಿಗಳು ಇಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ನಮಸ್ಕಾರ. ಬಹಳ ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು ಹದಿನೆಂಟು ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಹಿರಿಯ ವೈದ್ಯರಾದಂಥ ಸನ್ಮಿತ್ರರಾದಂಥ ಗೌರವಾನ್ವಿತ ಡಾಕ್ಟರ್ ಉತ್ತಮ್ ಚಂದ್ ಸಾಹೇಬರು ಮಂಡ್ಯ ನಗರದ ನಂದಿನಿ ನರ್ಸಿಂಗ್ ಹೋಮ್ ಒಳಗೊಂಡಂತೆ ಹಲವಾರು ಭಾಗಗಳಲ್ಲಿ ಬಹಳ ಉಚಿತವಾಗಿ ಅವರು ಸೇವೆಯನ್ನು ಕೊಡ್ತಕ್ಕಂಥದ್ದು, ಹಾಗೆ ಆರೋಗ್ಯದ ಬಗ್ಗೆ ಅದರಲ್ಲೂ ಬಹಳ ವಿಶೇಷವಾಗಿ ಮಧುಮೇಹದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಇವತ್ತು ಸಾಕಷ್ಟು ಜನಕ್ಕೆ ಮಧುಮೇಹ, ಸಕ್ಕರೆ ಕಾಯಿಲೆ ಅಂದ ತಕ್ಷಣ ಬಹಳ ನನ್ನ ಪ್ರಾಣವೇ ಹೊಂಟೋಯ್ತೇನೋ, ನನ್ನ ಕತೆ ಮುಗಿದೋಯ್ತೇನೋ, ಐದು ವರ್ಷ ಹತ್ತು ವರ್ಷ ಅನ್ನತಕ್ಕಂಥ ಕೀಳರಿಮೆ ಇದೆ. ಹಾಗಾಗಿ ಅಂತ ಭಯ ಬೇಡ ಅಂತಕ್ಕಂಥದ್ದು ಅವರ ಆತ್ಮಸ್ಥೈರ್ಯವನ್ನು ಹೆಚ್ಚತಕ್ಕಂಥ ಕೆಲಸವನ್ನ ಹಲವಾರು ದೇಶಗಳಲ್ಲಿ ಸುಮಾರು ಮೂವತ್ತೈದು ವರ್ಷದಿಂದ ನೂರಾರು ಬಾರಿ ಅನೇಕ ದೇಶಗಳಿಗೆ ಹೋಗಿ ಈಗಲೂ ಸಹ ಅಮೆರಿಕಕ್ಕೆ ಹೋಗ್ತಾರೆ. ಜಗತ್ತಿನ ದೊಡ್ಡ ದೇಶ ಆಗಿರ್ತಕ್ಕಂಥ ಅಮೆರಿಕ ದೇಶಕ್ಕೆ ಹೋಗಿ ಅಲ್ಲಿ ಸಾಕಷ್ಟು ಅರಿವನ್ನ ಜಗತ್ತಿನ ಅನೇಕ ಆ, ಏನು ಆರೋಗ್ಯ ತಜ್ಞರು ಬರ್ತಾರೆ, ಅವರಿಂದ ಮತ್ತಷ್ಟು ಜ್ಞಾನವನ್ನ ಪಡ್ಕೊಂಡು ಬಂದು ನಮ್ಮ ಮಂಡ್ಯ ಜಿಲ್ಲೆಯಾದ್ಯಂತ ಮಧುಮೇಹದ ಬಗ್ಗೆ ಅವ್ರಿಗೆ ಒಂದು ಬಹಳ ವಿಶೇಷವಾಗಿ ಒಂದು ಮಾತು ಹೇಳಿದ್ರು, ರಿವರ್ಸ್ ಮಾಡ್ತಕ್ಕಂಥದ್ದು. ಯಾವುದೇ ಒಂದು ಕಾಯಿಲೆಗೆ ಬರೀ ಚಿಕಿತ್ಸೆ ಅಲ್ಲ, ಅದನ್ನ ಚಿಕಿತ್ಸೆ ಇಲ್ಲದೆ ಗುಣಪಡಿಸ್ತಕ್ಕಂಥ ಆಹಾರದಲ್ಲಾಗ್ಬೋದು, ವ್ಯಾಯಾಮದಲ್ಲಾಗ್ಬೋದು, ಇಂಥ ವಿಷಯಗಳ ಬಗ್ಗೆ ನನಗೂ ಸಹ ವೈಯಕ್ತಿಕವಾಗಿ ಸಾಕಷ್ಟು ಸಲಹೆಯನ್ನು ಕೊಟ್ಟಿದ್ದಾರೆ. ಹಂಗಾಗಿ ನಮ್ಮ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಪೋತೇರ್ ಮಹಾದೇವರಾಗಿರ್ಬೋದು, ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ, ಹಾಗೆ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಇನ್ನಿತರ ಎಲ್ಲ ಸಂಘಟನೆ ವತಿಯಿಂದ ಅವರಿಗೆ ಬಹಳ ವಿಶೇಷವಾಗಿ ಆರೋಗ್ಯಪೂರ್ಣವಾಗಿ ತಾವು ಹೋಗಿ ಬನ್ನಿ, ತಾವು ತಮ್ಮ ಪ್ರಯಾಣ ಸುಖಕರವಾಗಿರಲಿ, ಹೋಗಿ ಬಂದು ಜಿಲ್ಲೆಯಾದ್ಯಂತ ಇನ್ನೂ ಹೆಚ್ಚು ಹೆಚ್ಚು ಉಚಿತವಾಗಿ ಕ್ಯಾಂಪ್ ಮಾಡೋದ್ರ ಮುಖಾಂತರ ಸಮಾಜ ಮುಖ್ಯವಾಗಿ ತೊಡಗಿಸ್ಕೊಂಡು ಈ ಸಮಾಜ ಸೇವೆಯಿಂದ ಜೀವನವೇ ಆನಂದ ಅಂತಕ್ಕಂಥ ಏನು ನಾಡ್ನುಡಿ ಇದೆ. ಹಾಗೆ ದೈವೇ ಧರ್ಮದ ಮೂಲವಯ್ಯ ಅಂತ ಏನು ಬಸವಣ್ಣವರು ಹೇಳಿದ್ದಾರೆ, ಹಾಗೆ ಜೈನ ಮುನಿಗಳು ಹೇಳಿದ್ದಾರೆ. ಅವರೆಲ್ಲ ರೀತಿ ಸಾಕಷ್ಟು ಮಾನವೀಯ ಆ, ಅಡಿನಲ್ಲಿ ಇನ್ನಷ್ಟು ಅರಿವು ಕಾರ್ಯಕ್ರಮವನ್ನು ಮಾಡಲಿ ಅಂತೇಳಿ, ಭಗವಂತ ಅವರು ಒಳ್ಳೇದು ಮಾಡಲಿ ಅಂತೇಳಿ ನಮಸ್ಕಾರಗಳನ್ನು ತಿಳಿಸ್ತೇನೆ.
ನನಗೆ ಈ ರೀತಿ ಸನ್ಮಾನ ಮಾಡ್ತೀರಂದರೆ ನನ್ನ ಹೃದಯ ತುಂಬ ಬಂದ್ಬಿಟ್ಟಿದೆ. ನಾನು ಕಳೆದ ಮೂವತ್ತೈದು ವರ್ಷದಿಂದ ಮಂಡ್ಯದಲ್ಲಿ ವೈದ್ಯಕೀಯ ವೃತ್ತಿ ಮಾಡಿಕೊಂಡು ಫಿಸಿಷಿಯನ್ ಆಗಿ ನಂದಿನಿ ನರ್ಸಿಂಗ್ ಹೋಮಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಕಳೆದ ಹದಿನೈದು ವರ್ಷದಿಂದ ಡಯಾಬಿಟಿಸ್ ಬಗ್ಗೆ ಹೆಚ್ಚಿನ ಪರಿಣಿತಿ ಪಡ್ಕೊಂಡು ನಾನು ಸತತವಾಗಿ ವಿಶ್ವದ ಹಲವಾರು ದೇಶಗಳನ್ನ ಸುತ್ತಿದ್ದೀನಿ. ಅಮೇರಿಕಾ, ಸ್ವಿಟ್ಜರ್ಲ್ಯಾಂಡು, ಪ್ಯಾರಿಸ್ಸು, ಸ್ವೀಡನ್ನು, ಡೆನ್ಮಾರ್ಕು, ಸೌತ್ ಆಫ್ರಿಕಾ, ದುಬೈ, ಹೀಗೆ ಹಲವಾರು ಕಡೆ ಡಯಾಬಿಟಿಕ್ ಕಾನ್ಫರೆನ್ಸ್ಗಳನ್ನ ಅಟೆಂಡ್ ಮಾಡಿದ್ದೀನಿ. ವಿಶೇಷ ಏನಂದರೆ, ಅಮೇರಿಕನ್ ಡಯಾಬಿಟಿಕ್ ಅಸೋಸಿಯೇಷನ್ ಅನ್ನೋದು ವಿಶ್ವದಲ್ಲೇ ಅತಿ ದೊಡ್ಡ ಬಾಡಿ. ಅವರು ಕೆಲವು ಗೈಡ್ಲೈನ್ಸ್ನ ಮತ್ತು ಇದನ್ನು ಪ್ರತಿ ವರ್ಷ ಹಾಕ್ತಾ ಇರ್ತಾರೆ. ಅದ್ರ ಪ್ರಕಾರ ನಾನು ಈಗ ಇಲ್ಲಿ ಚಿಕಿತ್ಸೆ ಮಾಡ್ತಾ ಇದ್ದೀನಿ. ಸತತವಾಗಿ ಇದು ಹನ್ನೆರಡನೇ ಸಾರಿ ನಾನು American diabetic association meeting attend ಮಾಡ್ತಾ ಇದ್ದೀನಿ. ಅಲ್ಲಿ ನಾನು ಪರಿಣಿತಿ ಪಡ್ಕೊಂಡು ಬಂದು ಇಲ್ಲಿ ಹಲವಾರು ರೋಗಿಗಳಿಗೆ ಚಿಕಿತ್ಸೆ ನೀಡ್ತಾ ಇದ್ದೀನಿ. ತುಂಬ ಸಂತೋಷ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, most of the diabetic patients are coming under control ಮತ್ತು ಕೆಲವರಿಗೆ ರಿವರ್ಸಲ್, ಅಂದರೆ ಡಯಾಬಿಟಿಸ್ ಆಲ್ಮೋಸ್ಟ್ ಹೋಗೋ ಥರ ಆಗಿದೆ. ಇದು ಸಂತೋಷ ಸುದ್ದಿ. ಮತ್ತೊಮ್ಮೆ ತಮಗೆಲ್ಲ thanks.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.